ನಾನು ಈ ಸಿನಿಮಾ ಆಲ್ರೆಡಿ ನೋಡಿದ್ದೆ ಬಹಳ ಮುಂಚೆನೆ. ಆ, ಮಜಾ ಏನು ಅಂದ್ರೆ, ಈ ಥರದ ಒಂದು ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ತುಂಬಾ ಕಡಿಮೆ ಜನ ಡೈರೆಕ್ಟರ್ಸ್ ಇದ್ದಾರೆ ನಮ್ಮ ಹತ್ರ ಅಂತ ಅನ್ಸುತ್ತೆ ನನಗೆ. ಬೇಸಿಕಲಿ ಒಂದು ಊರಿಗೆ ಹೋಗಿ ಅಲ್ಲಿನ ನಾನ್ ಆರ್ಟಿಸ್ಟ್ಗಳನ್ನ ಟ್ರೈನ್ ಮಾಡಿ ಅವ್ರ ಹತ್ರ ಒಂದು ಆಕ್ಟಿಂಗ್ ತೆಗೆಸಿ ಆ ರಿಯಾಲಿಟಿಲಿ ಫಿಲಮ್ ಮಾಡೋದು ಜಯಶಂಕರ್ ಒಬ್ಬನ ಹತ್ರನೇ ಸಾಧ್ಯ ಅಂತ ಅನ್ಸುತ್ತೆ. ಸೊ ಆ ಊರಿಗೆ ಹೋಗಿ ಬಂದಂಗೆ ಆಗುತ್ತೆ ಈ ಸಿನಿಮಾ ನೋಡಿದ್ರೆ. ಅದೇ ಊರಲ್ಲಿ ಇದೀವೇನೋ ಅನ್ನೋ ಫೀಲಿಂಗ್ ಬರುತ್ತೆ. ಸೊ ಈ ತರದ ಸಿನಿಮಾಗಳು ಇನ್ನೂ ಹೆಚ್ಚು ಅವನ ಕಡೆಯಿಂದ ಬರಲಿ, ರಿಷಬ್ ಶೆಟ್ಟಿ ಫಿಲ್ಮ್ಸ್ ಕಡೆಯಿಂದ ಈ ತರದ ಹೆಚ್ಚು ನಿರ್ಮಾಣಗಳಾಗ್ಲಿ ಅಂತ ನಾನು ಕೇಳ್ಕೊತೀನಿ. ಅಂಡ್ ದಯವಿಟ್ಟು ಈ ತರದ ಅವಾರ್ಡ್ಸ್ ಅವಾರ್ಡ್ ವಿನ್ನಿಂಗ್ ಫಿಲ್ಮ್ಸ್ ತುಂಬಾ ವಿರಳ ಥಿಯೇಟರ್ ಬಂದು ಶೋ ಆಗೋದು. ಸೊ ಆ ತರದ ಒಂದು ಪ್ರಯತ್ನಕ್ಕೆ ರಿಷಬ್ ಕೈ ಹಾಕಿದ್ದಾನೆ. ದಯ ದಯಮಾಡಿ ಎಲ್ಲರೂ ಥಿಯೇಟರ್ಗೆ ಬಂದು ಈ ಸಿನಿಮಾನ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. Thank you. ಮಜಾ ಏನು ಅಂದ್ರೆ, ಈ ಥರದ ಒಂದು ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ತುಂಬಾ ಕಡಿಮೆ ಜನ ಡೈರೆಕ್ಟರ್ಸ್ ಇದ್ದಾರೆ ನಮ್ಮ ಹತ್ರ ಅಂತ ಅನ್ಸುತ್ತೆ ನಂಗೆ. ಬೇಸಿಕಲಿ ಒಂದು ಊರಿಗೆ ಹೋಗಿ ಅಲ್ಲಿನ ನಾನ್ ಆರ್ಟಿಸ್ಟ್ಗಳನ್ನ ಟ್ರೈನ್ ಮಾಡಿ ಅವ್ರ ಹತ್ರ ಒಂದು ಆ್ಯಕ್ಟಿಂಗ್ ತೆಗೆಸಿ ಆ ಆ ರಿಯಾಲಿಟಿಲಿ ಫಿಲಮ್ ಮಾಡೋದು ಜಯಶಂಕರ್ ಒಬ್ಬನ ಹತ್ರನೇ ಸಾಧ್ಯ ಅಂತ ಅನ್ಸುತ್ತೆ. ಸೊ ಆ ಊರಿಗೆ ಹೋಗಿ ಬಂದಂಗೆ ಆಗತ್ತೆ ಈ ಸಿನಿಮಾ ನೋಡಿದ್ರೆ. ಅದೇ ಊರಲ್ಲಿ ಇದೀವೇನೋ ಅನ್ನೋ ಫೀಲಿಂಗ್ ಬರುತ್ತೆ. ಸೊ ಈ ಥರದ ಸಿನಿಮಾಗಳು ಇನ್ನೂ ಹೆಚ್ಚು ಅವನ ಕಡೆಯಿಂದ ಬರಲಿ, ರಿಷಬ್ ಶೆಟ್ಟಿ ಫಿಲ್ಮ್ಸ್ ಕಡೆಯಿಂದ ಈ ಥರದ ಹೆಚ್ಚು ನಿರ್ಮಾಣಗಳಾಗಲಿ ಅಂತ ನಾನು ಕೇಳ್ಕೊತೀನಿ. ಆ್ಯಂಡ್ ದಯವಿಟ್ಟು ಈ ಥರದ ಅವಾರ್ಡ್ಸ್ ಅವಾರ್ಡ್ ವಿನ್ನಿಂಗ್ ಫಿಲಮ್ಸು ತುಂಬ ವಿರಳ ಥಿಯೇಟ್ರಿಗೆ ಬಂದು ಶೋ ಆಗೋದು. ಸೊ ಆ ಥರದ ಒಂದು ಪ್ರಯತ್ನಕ್ಕೆ ರಿಷಬ್ ಕೈ ಹಾಕಿದ್ದಾನೆ. ದಯಮ ದಯಮಾಡಿ ಎಲ್ಲರೂ ಥಿಯೇಟ್ರಿಗೆ ಬಂದು ಈ ಸಿನಿಮಾನ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. Thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.